ಇತ್ತೀಚೆಗೆ ನಮ್ಮನ್ನು ಅಗಲಿದವರು. ಕಾವ್ಯದ ಹಸಿರನ್ನು ಮತ್ತು ನಿಜವಾದ ಹಸಿರನ್ನು ಎರಡನ್ನು ಅವರು ಎಷ್ಟರ ಮಟ್ಟಿಗೆ ಬೆಳೆಸಿದ್ರು ಮತ್ತು ಅರಳಿಸಿದ್ರು ಅನ್ನೋದು ನಮಗೆ ಗೊತ್ತಿದೆ. ಅವರನ್ನು ನೆನೆಸ್ಕೊಳ್ತಾ ಈ ನನ್ನ ಕವನವನ್ನು ಅವರಿಗೆ ಅರ್ಪಿಸ್ತಾ ಇದ್ದೀನಿ. ಭೂಹಳ್ಳಿ ಪುಟ್ಟಸ್ವಾಮಿಯವರು. ನಾ ಸತ್ತಾಗ ಹೇಳಿ ಹೇಸಿಗೆಯ ಹುಟ್ಟಿಸದಿರು ಬಂಧು, ಮತ್ತೊಮ್ಮೆ ಹುಟ್ಟಿ ಬಾ ಹುಟ್ಟಿ ಬಾ ಎಂದು. ಈ ಹುಟ್ಟಿನಲ್ಲಿ ಕಟ್ಟಿಕೊಂಡಂಥ ಹಟ್ಟಿಯಲ್ಲಿ ನೀನೆಷ್ಟು ರೊಟ್ಟಿಯನ್ನು ತಟ್ಟಿಕೊಟ್ಟಿರುವೆ ತಿಳಿದಿಲ್ಲ ನಿನ್ನ ಗಟ್ಟಿ ಗೋಡೆಯೊಳಗಿನ ಎದೆಗೆ, ಆದರೆ ಗೊತ್ತದು ಹಸಿದೆನ್ನ ಹೊಟ್ಟೆಗೆ. ಕೋರದಿರು ಆತ್ಮಕ್ಕೆ ಬೇಡದಿರು ಶಾಂತಿಯನ್ನು, ರೂಹಿಲ್ಲ ಕೇಡಿಲ್ಲ ಸಾವಿಲ್ಲ ಬಾವಿಲ್ಲ ರೂಢಿಯಲ್ಲಿ ಸವಕಲು ಆ ಬರಿಯ ಭ್ರಾಂತಿ, ಅದಕ್ಕೆ ಬಯಸುವ ಶಾಂತಿ ನಿನ್ನ ಮುಖವಾಡದ ಕಾಂತಿ ಸತ್ಯದ ಕಣ್ಣುಗಳ ಕುರುಡು ಮಾಡುವುದು.
ಪುಟ್ಟ ಬಾ ನೀನು ಅಂಗಡಿಗೆ ಮರ್ತೋಗಿದ್ದಾಳೆ. ಮರ್ತೋಗಿದ್ದಾಳೆ. ದೊಡ್ಡ ದೊಡ್ಡವಳು ಏಳನೇ ಕ್ಲಾಸ್ ಅವಳು.
ಹೇಳಿ ಹೇಸಿಗೆಯ ಹುಟ್ಟಿಸದಿರು ಬಂದು, ಮತ್ತೊಮ್ಮೆ ಹುಟ್ಟಿ ಬಾ ಹುಟ್ಟಿ ಬಾ ಎಂದು. ನಿಲ್ಲದಿರು ಮೌನದಲ್ಲಿ ತಲೆಯನ್ನು ತಗ್ಗಿಸಿ, ನನ್ನೆಲ್ಲ ಕಷ್ಟಗಳ ನರಳಿಕೆಗೆ ಕಿವುಡಾಗಿ, ಶವದ ನಿಶ್ಶಬ್ದವ ನನ್ನ ಕಿವಿಗಿಟ್ಟ ಆ ದಿವ್ಯ ಮೌನವು ಮುಂದುವರಿಯುವುದೇನು ಆ ಶವಕ್ಕೆ ಮುದವಲ್ಲ.
ದಾರ್ತಿ ಅತ್ಲಾಗೆ ಇಸ್ಕೊಬರವ ಹೋಗಿ ಒಳಗೆ ಹೋಗಿ ಅಲ್ಲಿ.
ಹೇಳಿ ಹೇಸಿಗೆಯ ಹುಟ್ಟಿಸದಿರು ಬಂದು, ಮತ್ತೊಮ್ಮೆ ಹುಟ್ಟಿ ಬಾ ಹುಟ್ಟಿ ಬಾ ಎಂದು. ಸುಳ್ಳಾಡದಿರು ಕಳ್ಳ ಹುಸಿಪದಗಳಲ್ಲಿ, ತುಂಬಲಾರದ ನಷ್ಟ ನಮಗಾಯ್ತು ಎಂದು. ಎತ್ತಲಾಗದೆ ನೊಗವ ಭಾರದಲ್ಲಿ ಕುಸಿದಾಗ ನಷ್ಟವಾಗುತ್ತಿದ್ದೆನ್ನ ಬದುಕನೆತ್ತಲು ನೀನು ಇಷ್ಟಪಡದೆ ಹೋದ ಗುಟ್ಟು ಗೊತ್ತಿದೆ ನನಗೆ. ಹೇಳಿ ಹೇಸಿಗೆಯ ನೀನು ಹುಟ್ಟಿಸದಿರು ಬಂದು, ಮತ್ತೊಮ್ಮೆ ಹುಟ್ಟಿ ಬಾ ಹುಟ್ಟಿ ಬಾ ಎಂದು. ಸುರಿಸದಿರು ಕಣ್ಣೀರು ಬರಡು ಕಣ್ಣುಗಳಿಂದ, ಬಾಯಾರಿ ಬರಗೆಟ್ಟ ದಾಹಕ್ಕೆ ಜೀವಕ್ಕೆ ತಂಪುಣಿಸದೆ ನೀರ ಅವಿಸಿಕೊಂಡವ ನೀನು, ಅಂದು ಉಚಿತದಿ ಸುರಿವ ಕೆಟ್ಟುಪ್ಪ ನೀರಲ್ಲಿ ಜಡವಾದ ಬರಡು ಕೊರಡೆರಡು ಕೊನರದು. ಹೇಳಿ ಹೇಸಿಗೆಯನ್ ಹುಟ್ಟಿಸದಿರು ಬಂದು, ಮತ್ತೊಮ್ಮೆ ಹುಟ್ಟಿ ಬಾ ಹುಟ್ಟಿ ಬಾ ಎಂದು.
ಹೂಮಾಲೆ ತರಬೇಡ, ಹೂ ಮುಡಿಸಬೇಡ, ಕೋರಿ ಬೇಡಿದ ನನ್ನ ತೆರೆದ ಕೈಗಳಲ್ಲಿ ನಿನ್ನ ನಿರಾಕರಣೆಯ ಮುಳ್ಳುಗಳು ಮಾಡಿದ ಗಾಯವಿದೆ.
ಈಗ ಅದೇ ಆಗಿ ನಾಳೆನೇ ಆಗಿರೋದು.
ತೋರಿಕೆಯ ಗೌರವದಿ ಹುಸಿಯಾಗೋ ಹೂಗಂಧ ಶವದ ಗಮಲನ್ನು ಕೂಡ ಮಲಿನ ಮಾಡುವವು.
ಸಂಜೆ ಅದೇ ಮಾಡ್ತೇವೆ ಮಾಡೋದೀಗ.
ಹೇಳಿ ಹೇಸಿಗೆಯ ಹುಟ್ಟಿಸದಿರು ಬಂದು, ಮತ್ತೊಮ್ಮೆ ಹುಟ್ಟಿಬಾ ಹುಟ್ಟಿಬಾ ಎಂದು.
ಹಾಗೆ ಬೆಳಗಿನ ಜಾವನೇ ಹೋಗೋದು. ಈಗ ತಾನೇ ಮೂರು ಗಂಟೆಗೆಲ್ಲ ಬಸ್
ನಿನ್ನ ಕೇಳಿಸಿಕೊಳ್ಳಲು ನಾ ಇರುವುದಿಲ್ಲ, ಆದರೂ ಮಾಡುವೆ ನನ್ನ ಗುಣಗಾನ.
ಏಕೆ? ಫೋರ್ ಓ ಕ್ಲಾಕ್. ಯಾಕೆ? Four o'clock be the best.
ಅದು ನನಗೆ ಗೊತ್ತಿದೆ ಬಂದು, ನಿನ್ನ ಸನ್ನಿಧಿಯಲ್ಲಿ ಉಸುರುತ್ತ ಉಸಿರಲ್ಲಿ ಬಸಿರ ಬಾಧೆಯ ನಾನು ಮುಳುಗುತ್ತಲಿರಲು ಸರಿದು ಹೋದವರ ಸಂಕಟ ಸಂಭ್ರಮಗಳ ಸ್ಮರಿಸುತ್ತ ಸುರಿಸಿದ್ದ ಕಣ್ಣೀರ ಮಳೆಯಲ್ಲಿ ಉಸಿರುಗಟ್ಟಿ ನಾನು ಮೌನವಾಗಿದ್ದ.
ಇವಾಗ ಮುಗಿದ್ಮೇಲೆ ಹೋಗೋಣ ಅಂತ. ಮುಗಿದ್ಮೇಲೆ ಹೋಗೋಣ ಅಂತ. ಒಂದು ಗಂಟೆ ಆಗುತ್ತೆ, ಐದು ಗಂಟೆ ಅಲ್ಲಿಗೆ. ಎರಡು ಗಂಟೆ ಮೂರು ಗಂಟೆ ಬಿಟ್ಟರೆ ಬೆಳಿಗ್ಗೆ ಏಳು ಗಂಟೆ ಹೋಗ್ತೀನಿ. ಅದಕ್ಕೆ ಮುಂಚೆ ಹೋಗೋಣ.
ಮುಂದುವರಿಕೆಯ ಭಾಗವಾದ ನನ್ನ ಶವದ ಮುಂದೆ ನನ್ನ ಕವನವನ್ನು ವಿಶಿಷ್ಟವೆನ್ನುವ ಶಿಷ್ಟನಾಗದಿರು ನೀನು.
ಯಾಕೆ? ಹೋಗಿ ಮಲ್ಕೋತೀನಿ ಸಂಜೆ. ಎಂಟು ಗಂಟೆವರೆಗೂ ಮಲ್ಕೋತೀನಿ.
ಹೇಳಿ ಹೇಸಿಗೆಯ ನೀನು ಹುಟ್ಟಿಸದಿರು ಬಂದು, ಮತ್ತೊಮ್ಮೆ ಹುಟ್ಟಿಬಾ ಹುಟ್ಟಿಬಾ ಎಂದು. ಶ್ರದ್ಧಾಂಜಲಿ ಎಂದು ಕೈ ಮುಗಿಯಬೇಡ.
ಅವತ್ತೊಂದಿನ ಐದು ಗಂಟೆಗೆ ಎದ್ದಿದ್ದೆ, ಒಂಬತ್ತು ಗಂಟೆಗೆ ಊರಲ್ಲಿದ್ದೆ. ಐದು ಗಂಟೆಗೆ ಎದ್ದೆ, ಒಂಬತ್ತು ಗಂಟೆಯಲ್ಲಿ ಊರಲ್ಲಿದ್ದೆ.
ಚಾಚಿದ್ದ ನನ್ನ ಕೈ ಬಸವಳಿದು ಕುಸಿದಾಗ ಹಿಡಿಯಲೇ ಅಡಗಿದ್ದ ನಿನ್ನೆರಡು ಕೈಗಳು ಶ್ರದ್ಧೆಯಿಂದ ಮುಗಿದರೆ ಸತ್ತಿದರು ನನಗೆ ಗೊತ್ತಿಲ್ಲವೇ ಆ ಬದ್ಧತೆ.
ನಾಲ್ಕು ಗಂಟೆ ಬಿಟ್ಟು.
ಹೇಳಿ ಹೇಸಿಗೆಯ ಹುಟ್ಟಿಸದಿರು ಬಂದು, ಮತ್ತೊಮ್ಮೆ ಹುಟ್ಟಿಬಾ ಹುಟ್ಟಿಬಾ ಎಂದು. ಜೀವದಲ್ಲಿ ನರಳುತ್ತ ಬಳಲಿರುವ ಜೀವನಕ್ಕೆ ನಿರ್ಜೀವವಾಗಿರುವ ಯಾರೊಬ್ಬನೂ ಕೂಡ, ಜೀವದಲ್ಲಿ ನರಳುತ್ತ ಬಳಲಿರುವ ಜೀವನಕ್ಕೆ ನಿರ್ಜೀವವಾಗಿರುವ ಯಾರೊಬ್ಬನೂ ಕೂಡ ಬದುಕಿರುವ ಶವ ಮಾತ್ರ. ಆದರೂ ಶೋಕಿಸುವನು ಶವದ ಮುಂದೆ ಶೋಕಿತನ ಪಾತ್ರ. ಹೇಳಿ ಹೇಸಿಗೆಯ ನೀನು ಹುಟ್ಟಿಸದಿರು ಬಂದು, ಮತ್ತೊಮ್ಮೆ ಹುಟ್ಟಿಬಾ ಹುಟ್ಟಿಬಾ ಎಂದು. Thank you.